ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಹರಿ ಓಂ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮರುದ್ರ ಇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರಪಂಜರ ಪದ್ಬಾಂಧವನಾಥ ಬಂಧೋ ನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯಕೃತ್ ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟನಾಟಕ ಸೂತ್ರಧಾರ ನಿತ್ಯರುಳ ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷಧರ ಸುವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ಜಗಜ್ಜನ್ಮಾದಿಕಾರಣ ಜಗತ್ಪತೆ ಜಗದತ್ಯಂತ ಭಿನ್ನ ಜಗದೀಶ ಜಗದುದ್ಧಾರ ಜಗತ್ಸ್ವಾಮಿ ಜಗದ್ವಿಲಕ್ಷಣ ಜಗನ್ನಾಥ ವಿಶ್ವಕುಟುಂಬಿ ವಿರಾಟಮೂರ್ತಿ ಹೇ ಮಂಗಳಾಂಗ ಹೇ ಶುಭಾಂಗ ಪರಮಮಂಗಳಮೂರ್ತಿ ಕೋಮಲಾಂಗ ನೀಲಮೇಘ ಶ್ಯಾಮ ಇಂದುವದನ ಬಹುಸುಂದರ ಇಂದಿರಾ ವಂದಿತ ಚರಣ ವೃಕೋದರ ವಂದ್ಯ ಕೇಶವಾದಿರೂಪ ಜಾದಿರೂಪ ವಿಶ್ವಾದಿರೂಪ ಆತ್ಮಾದಿರೂಪ ಅನಿರುದ್ಧಾದಿರೂಪ ಅನ್ನಮಯಾದಿರೂಪ ಅನೇಕಮಂತ್ರ ಪ್ರತಿಪಾಚ್ಯ ಸರ್ವಸಾರಭೋಕ್ತ ಅಷ್ಟೈಶ್ವರ ಪ್ರದಾತ ಓಂಕಾರವಾಚ್ಯ ಓಂಕಾರವಾಚ್ಯ ಓಂಕಾರವಾಚ್ಯ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬಲ್ಲಿ 55ನೆಯ ಗದ್ಯ ಓಂಕಾರ ವಾಚ್ಯ. ಓಂಕಾರ ವಾಚ್ಯ ಅಂದರೇನು ಎಂಬತಕ್ಕಂಥದ್ದು ಪ್ರಶ್ನೆ. ಓಂಕಾರ ಎಂಬುದು ಶಬ್ದವಾಚಕವಾಗಿದೆ. ನಾವು ಏನು ಕೇಳಿದ್ದು? ಇದು ಶಬ್ದ. ಓಂಕಾರ ಎಂಬುದು ಶಬ್ದವಾಚಕ ಹೇಗೋ ಹಾಗೆ ಅದು ವಾಕ್ಯವಾಚಕವಾಗಿದೆ. ಶಬ್ದ ಸಮುದಾಯ ಇರುವುದು ವಾಕ್ಯ. ಶಬ್ದಗಳು ವರ್ಣಾತ್ಮಕ ಶಬ್ದ, ಧ್ವನ್ಯಾತ್ಮಕ ಶಬ್ದ ಅಂತ ಎರಡು ವಿಧ ನಮಗೆ ಪರಿಚಯವಾಗಿದೆ. ಸಕಲ ಶಬ್ದಗಳಿಂದಲೂ ಭಗವಂತನೇ ಪ್ರಸಿದ್ಧಿಯಾಗಿರುವುದು. ಆದ್ದರಿಂದ ಸಕಲ ಶಬ್ದಗಳು ಭಗವಂತನ ನಾಮಧೇಯಗಳೇ ಆಗಿದೆ. ಇದರ ತಾತ್ಪರ್ಯ ಸಕಲ ಶಬ್ದವಾಚ್ಯತ್ವ ಓಂಕಾರ ನಾಮಕ ಭಗವಂತ. ಭಗವಂತನ ನಾಮಗಳೇ ಭಗವಂತನ ಗುಣಗಳು. ವೇದಗಳು ಅನಂತ ಇದೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ತ್ರಿವೇದ ಆಯಿತು. ಇದರ ಮೊದಲನೇ ಅಕ್ಷರವೇ ಅಕಾರ, ಉಕಾರ, ಮಕಾರ. ಋಗ್ವೇದದ ಅಗ್ನಿಮೇಳೆ ಎಂಬಲ್ಲಿಯ ಅಕಾರ. ಇದಂತೆ ಯಜುರ್ವೇದ ಮತ್ತು ಸಾಮವೇದ ಅಕ್ಷರಗಳು ಸಂಯುಕ್ತಗೊಂಡು ಓಂಕಾರವಾಗಿದೆ. ಇದರಲ್ಲಿ ನಾದವಿದೆ, ಬಿಂದುವಿದೆ, ಘೋಷವಿದೆ, ಶಾಂತವಿದೆ. ಅತಿ ಶಾಂತ ಶಬ್ದಗಳನ್ನು ತಿಳಿಸುವ ಸಂಜ್ಞೆಗಳಿದೆ. ಆದ್ದರಿಂದ ಸಕಲ ವೈದಿಕ ಶಬ್ದ ಮಾತ್ರವಲ್ಲದೆ ಅವೈದಿಕ ಅಂದರೆ ಲೌಕಿಕ ಪಶು ಪಕ್ಷಿ ಪ್ರಾಣಿಗಳ ಶಬ್ದವು ಭಗವಂತನನ್ನೇ ಪ್ರತಿಪಾದಿಸುವಂತಾಗಿದ್ದು ಎಲ್ಲ ಶಬ್ದಗಳು ಓಂಕಾರದಲ್ಲಿ ಅಡಗಿದೆ ಎಂದು ತಿಳಿಸಲು ದಾಸರು ಓಂಕಾರ ವಾಚ್ಯ ಎಂದು ಉಚ್ಚರಿಸಿದ್ದಾರೆ. ಓಂಕಾರದಲ್ಲಿ ಸ್ವರವಿದೆ, ಓಂಕಾರದಲ್ಲಿ ವ್ಯಂಜನವಿದೆ.
ಎಲ್ಲ ಶಬ್ದವೂ ಭಗವಂತನೇ ಆದರೂ ನಮ್ಮ ವ್ಯವಹಾರಕ್ಕಾಗಿ ಅವನದೇ ಶಬ್ದವನ್ನು ಇತರ ಪದಾರ್ಥಗಳಿಗೆ ಹೊಂದಿಸಿಕೊಂಡು ನಾವು ವ್ಯವಹರಿಸುತ್ತೇವೆ. ವಾಸ್ತವವಾಗಿ ಎಲ್ಲವೂ ಭಗವಂತನ ನಾಮವೇ, ಅವನ ನಾಮಸ್ಮರಣೆಯಾಗಿದೆ. ಅನುಸಂಧಾನಪೂರ್ವಕವಾಗಿ ಯಾವ ಶಬ್ದ ಬಳಸಿದರೂ ಅದು ಹರಿಧ್ಯಾನವಾಗುತ್ತದೆ ಎಂಬ ದಿವ್ಯ ಸಂದೇಶ ಇಲ್ಲಿ ದಾಸರು ತೋರಿಸಿದ್ದಾರೆ. ಸಂಯುಕ್ತಾಕ್ಷರವೂ ಇದೆ. ಸಕಲ ವೈದಿಕ ಅವೈದಿಕ ಶಬ್ದಗಳು ಸ್ವರ ವ್ಯಂಜನ ಸಂಯುಕ್ತಾಕ್ಷರಗಳನ್ನೇ ಒಳಗೊಂಡಿರುತ್ತದೆ. ಓಮಿತ್ಯಾಕ್ಷರಂ ಬ್ರಹ್ಮ ವ್ಯವಹರನ್ ಮಾಮನುಸ್ಮರನ್ ಎಂಬುದು ಗೀತಾ 13ನೇ ಅಧ್ಯಾಯ 13ನೇ ಶ್ಲೋಕದಲ್ಲಿ. ಓಂ ತತ್ಸದಿತಿ ನಿರ್ದೇಶೋ ಬ್ರಹ್ಮಣ ತ್ರಿವಿಧಃ ಸ್ಮೃತಃ ಎಂಬುದು ಗೀತಾದಲ್ಲಿ 17ನೇ ಅಧ್ಯಾಯ 23ನೇ ಶ್ಲೋಕ. ಓಂ ತಸ್ಮಾದ್ ಓಮಿತ್ಯುದಾಹೃತ್ಯಂ ಯಜ್ಞದಾನ ತಪಕ್ರಿಯಾ ಪ್ರವರ್ತಂತೆ ವಿಧಾನೋಕ್ತಃ ಸತತಂ ಬ್ರಹ್ಮವಾದಿನಾಂ ಎಂಬುದು ಗೀತಾ 17ನೇ ಅಧ್ಯಾಯದ 24ನೇ ಶ್ಲೋಕ. ಇವೆಲ್ಲದರ ಒಟ್ಟಾರೆಯಾಗಿ ಓಂಕಾರ ವಾಚ್ಯ ಎಂದು ತಿಳಿಯಬೇಕು. ಓತತ್ವವಾಚಿ ಓಂಕಾರ ಅಂದರೆ ಪೂರ್ಣ ಸ್ವತಂತ್ರ ಓಂಕಾರಕ್ಕೆ ಅರ್ಥ ಮಾಡಿಕೊಳ್ಳಬೇಕು. ಓಂಕಾರದಲ್ಲಿ ತೆಗೆದರೂ ಪೂರ್ಣ, ಹಾಕಿದರೂ ಪೂರ್ಣ. ಅದೇ ಮಂಗಳ, ಅದೇ ನಾಂದಿ, ಅದೇ ಅಂತ್ಯ, ಅದೇ ಮೋಕ್ಷ. ಆದ್ದರಿಂದಲೇ ಜ್ಞಾನಿಯಾದವ ತನ್ನ ಅಂತ್ಯಕಾಲದಲ್ಲಿ ಕೇವಲ ಕೆಲವೇ ಕ್ಷಣದಲ್ಲಿ ಓಂಕಾರ ಸ್ಮರಿಸಿದಾಗ ಭವಸಾಗರದಿಂದಲೇ ಮುಕ್ತನಾಗುತ್ತಾನೆ. ಇದೇ ಪ್ರಣವ ಮಂತ್ರ. ಬ್ರಹ್ಮದೇವರ ಉಪದೇಶವೂ ಇದೇ ಆಗಿರುತ್ತದೆ. ಮೋಕ್ಷದ ಬಾಗಿಲು ತೆಗೆಯುವುದು ಬ್ರಹ್ಮದೇವರ ಪ್ರಣವ ಮಂತ್ರದಿಂದ, ಉಪದೇಶದಿಂದಲೇ ಆಗುತ್ತದೆ. ಆದ್ದರಿಂದ ಓಂಕಾರವೇ ಸರ್ವಸ್ವ ಎಂದು ಉಪಾಸನೆ ಮಾಡಬೇಕು ಎಂಬುದು ದಾಸರಾಯರ ವಿಶೇಷ ಅನುಗ್ರಹ ರೂಪವಾಗಿ ನಮಗೆ ತಿಳಿಸಿಕೊಂಡಿರ್ತಾರೆ. ನಾವು ಲೋಕದಲ್ಲಿ ಅನೇಕ ಶಬ್ದಗಳನ್ನು ಕಾಣುತ್ತೇವೆ. ಎಲ್ಲ ಶಬ್ದಗಳು ಧ್ವನ್ಯಾತ್ಮಕವಾಗಿ ನೋಡುವುದನ್ನು ಪಶು ಪ್ರಾಣಿಗಳಲ್ಲಿ, ಪ್ರಕೃತಿಯಲ್ಲಿ ಕಾಣುತ್ತೇವೆ. ದಾಸರಲ್ಲಿ ಓಂಕಾರ ವಾಚ್ಯ ಅಂತ ಹೇಳಿದ್ರಿಂದ ಮೊಟ್ಟ ಮೊದಲಿಗೆ ಏನಂತ ತೋರಿಸ್ಕೊಟ್ಟಾಗಾಯಿತು. ಭಗವಂತ ಒಂದು ಕ್ಲುಪ್ತವಾದ ಶಬ್ದಕ್ಕೆ ಅಡಗಿರುತ್ತಾನೆ. ಶಬ್ದ ಅಂದರೆ ಏನು? ಶಬ್ದ ವೇದಾಹ.
ಎಲ್ಲೇ ನಾವು ನೋಡಿದರೂ, ಏನೇ ಕಂಡರೂ ಅದನ್ನು ಗುರುತಿಸುವ ಮಾಧ್ಯಮ ಶಬ್ದ. ಇಡೀ ಪ್ರಕೃತಿ ಭಗವಂತನ ಎದುರು ಇರತಕ್ಕಂಥದ್ದನ್ನು ಗುರುತಿಸುವುದಕ್ಕೆ ಉಪಯೋಗಿಸುವುದು ಶಬ್ದ. ಭಗವಂತನನ್ನು ತಿಳಿಸಿಕೊಡುವ ಶಬ್ದ, ಭಗವಂತನನ್ನು ಆರಾಧಿಸುವುದು ಶಬ್ದ, ಮತ್ತು ಭಗವಂತನೇ ಶಬ್ದಮಯ ಶಬ್ದ ರೂಪವಾಗಿದ್ದಾನೆ. ಆದ್ದರಿಂದ ಓಂಕಾರ ವಾಚ್ಯ ಅಂತ ಶ್ರೀದಾಸರು ಹೇಳಿದಲ್ಲಿ ವಿಶೇಷವಾಗಿ ಏನು ಚಿಂತನೆ ಮಾಡಬೇಕು? ಓಂ ಎಂಬುದು ಒಂದು ಶಬ್ದ ಹೌದು. ನಾವು ತಿಳಿದಂತೆ ಅ, ಆ, ಇ, ಈ, ಉ, ಉ, ಓ, ಓಂ ಎಂಬತಕ್ಕಂಥದ್ದು ಎಂಟನೇ ಶಬ್ದವಾಗಿದೆ. ಅದು ಸ್ವರದಲ್ಲಿರತಕ್ಕಂಥ ಎಂಟನೇ ಶಬ್ದ. ಆ ಸ್ವರಕ್ಕೆ ವರ್ಗೀಯ ವ್ಯಂಜನದ 25ನೆಯ ಅಕ್ಷರವಾದ ಮಕಾರವು ಸೇರಿಕೊಂಡಾಗ ಓಂ ಎಂದಾಗುತ್ತದೆ. ನೋಡಿ, ಓ ಅದಕ್ಕೆ ಮಕಾರವು ಸೇರಿದಾಗ ಓಂ. ಇದರ್ಥವೇನು? ಎಲ್ಲ ಸ್ವರದ ಮಧ್ಯದಲ್ಲಿ 16 ಸ್ವರವಿರುವಾಗ ಎಂಟನೇ ಸ್ವರ ಮಧ್ಯವರ್ತಿಯಾಯಿತು. ಆ ಮಧ್ಯದಲ್ಲಿ ತಾನಿದ್ದೇನೆ ಎಂದು ಹೇಳಿದಾಗ ಆ ಮಧ್ಯ ಗುರುತಿಸುವುದು ಯಾವುದು? ಆದಿ ಮತ್ತು ಅಂತ್ಯದಿಂದ. ಆದ್ದರಿಂದ ಅ ಎಂದ ಅಹ 16 ಸ್ವರಗಳು ಮಧ್ಯೆ ಓ ಓ ಎಂಬತಕ್ಕಂಥದ್ದು ತಾನು ಸ್ವರದಲ್ಲಿದ್ದೇನೆ ಎಂಬತಕ್ಕಂಥ ಸೂಚನೆ ಈ ಶಬ್ದದಲ್ಲೇ ಇದೆ. ವರ್ಗೀಯ ವ್ಯಂಜನ ಕ ಖ ಘ ಜ್ಞ ಛ ಛ ಜ ಜ ಜ್ಞ ಟ ಟ ಡ ಣ ಥ ಥ the the ನ ಪ ಪ ಬ ಬ ಮ ಎಂಬತಕ್ಕಂಥದ್ದು 25ನೆಯ ಕೊನೆಯ ವರ್ಗೀಯ ವ್ಯಂಜನ ಮಕಾರ. 16ರ ಮಧ್ಯದಲ್ಲಿರತಕ್ಕಂಥ ಓಂ ಓ ಎಂಬತಕ್ಕಂಥದ್ದು ವರ್ಗೀಯ ವ್ಯಂಜನದ 25ನೆಯ ಮಕಾರ. ಎರಡು ಸೇರಿ ನಾವು ಉಚ್ಚಾರ ಮಾಡುವುದು ಏನು? ಓಂ. ಇದರ್ಥ ಏನಾಯಿತು? ಎಂಟನೇ ಸ್ವರ 25ನೇ ವ್ಯಂಜನದಿಂದ ಉತ್ಪತ್ತಿಯಾದ ಶಬ್ದ 8 ಸ್ವರದಿಂದ 25 ವ್ಯಂಜನಗಳಿಗೆ ಸಂಪುಟವಾಗಿ ಅನಂತ ಶಬ್ದಗಳಿಗೆ ಅದು ಓಂಕಾರವಾಗಿದೆ. ಅಂದರೆ ಓಂ ಎಂಬತಕ್ಕಂಥದ್ದು ಅನಂತ ಶಬ್ದ ವಾಚ್ಯವಾಗಿದೆ. ನೀವು ಯಾವುದೇ ಶಬ್ದವನ್ನು ಉಪಯೋಗಿಸಲು ನೀವು ಸ್ವರ ಮತ್ತು ವ್ಯಂಜನವನ್ನು ಬಳಸಲೇಬೇಕು. ಎಷ್ಟು ಶಬ್ದವನ್ನು ಮಾಡಬಹುದು? ಅನಂತ ಅನಂತ ಶಬ್ದಗಳನ್ನು ಮಾಡಬಹುದು. ಇವೆಲ್ಲ ಶಬ್ದಗಳು ಒಟ್ಟಿಗೆ ಹೇಳಬೇಕಾದರೆ ಏನು ಹೇಳಬೇಕು? ಸ್ವರದಲ್ಲಿರ್ತಕ್ಕ ಮಧ್ಯ ಸ್ವರದಲ್ಲಿರ್ತಕ್ಕಂಥ ಓ ಮತ್ತು ವರ್ಗೀಯ ವ್ಯಂಜನದ ಕೊನೆಯಲ್ಲಿರ್ತಕ್ಕಂಥ ಮಾ. ಓಂ ಎಂಬತಕ್ಕಂಥದ್ದು ಹೇಳಿದಾಗ ಓಂಕಾರ ಸ್ವರವಾಚಕವೂ ಹೌದು, ವ್ಯಂಜನ ವಾಚಕವೂ ಹೌದು, ಸಂಯುಕ್ತ ಅಕ್ಷರವೂ ಹೌದು ಎಂಬತಕ್ಕಂಥ ದಿವ್ಯ ಸಂದೇಶ ಇದಾಗಿದೆ. ಇದನ್ನು ಶ್ರೀ ವದಾನಂದ ತೀರ್ಥರು ಬ್ರಹ್ಮಸೂತ್ರದಲ್ಲಿ ವಿಶೇಷವಾದ ಒಂದು ನಮಗೆ ಒಂದು ಮಾರ್ಗದರ್ಶನವನ್ನು ಕೊಡುತ್ತಿದ್ದಾರೆ. ಸಹಿ ಸರ್ವ ಮನೋವೃತ್ತಿ ಪ್ರೇರಕ ತಸ್ಮಾತ್ ಉದಾಹೃತಃ ಪರಸ್ಯ ಬ್ರಹ್ಮಣೋ ವಿದ್ವತ್ ವಿಷ್ಣೋ ಪ್ರಸಾದಾದಿತಿ ವಾ ಭವೇತ್. ಓಂಕಾರ ಎಂಬತಕ್ಕಂಥದ್ದು ಏನು? ಸಹಿ ಸರ್ವ ಮನೋವೃತ್ತಿ ಪ್ರೇರಕ ತಸ್ಮಾತ್ ಉದಾಹೃತಃ ಓಂಕಾರ. ಮತ್ತು ವಿಷ್ಣುವಿನ ಪ್ರಸಾದವನ್ನು ಪಡೆಯೋದಕ್ಕೋಸ್ಕರವಾಗಿ ಮಧ್ಯವರ್ತಿಯಾಗಿರ್ತಕ್ಕಂಥದ್ದು ಶಬ್ದ ಓಂಕಾರ. ಬ್ರಹ್ಮಸೂತ್ರ ಶ್ರೀ ವೇದವ್ಯಾಸ ರಚಿಸಿಕೊಟ್ಟಿದ್ದು, ಅದಕ್ಕೆ ಸಂಪುಟಾಕಾರವಾಗಿ ಓಂಕಾರವನ್ನು ಶ್ರೀಮದಾನಂದ ತೀರ್ಥರು ಸೇರಿಸಿದರು. ಮೊಟ್ಟ ಮೊದಲನೇ ಬ್ರಹ್ಮಸೂತ್ರಕ್ಕೆ ಓಂ ಅದಾತೋ ಬ್ರಹ್ಮ ಜಿಜ್ಞಾಸ ಎಂಬುದರ ಮೂಲಕವಾಗಿ ಬ್ರಹ್ಮಸೂತ್ರದ ವ್ಯಾಖ್ಯಾನವನ್ನೇ ಒಂದೇ ಅಕ್ಷರದಲ್ಲಿ ಹೇಳಿಬಿಟ್ರು, ಅದು ಓಂಕಾರ. ಬ್ರಹ್ಮ ಜಿಜ್ಞಾಸದ ಅರ್ಥ ಏನು? ಅದಕ್ಕೆ ಉತ್ತರ ಒಂದೇ, ಓಂ. ಯಾವ ಪಂಡಿತರಾಗಲಿ, ಯಾವ ಮಂದಮತಿಗಳಾಗಲಿ, ಅವರಿಗೆ ಇರತಕ್ಕಂಥ ವಾಕ್ಚಾತುರ್ಯದಿಂದ ಎಷ್ಟೇ ಜಟಿಲವಾದ ಸಮಸ್ಯೆಗಳನ್ನು ತಂದು ಬ್ರಹ್ಮ ಜಿಜ್ಞಾಸಕ್ಕೆ ಓತಪ್ರೋತವಾಗಿ ವಿಚಾರ ಮಾಡಿದಾಗ್ಯೂ ಸಿಗತಕ್ಕಂಥ ಉತ್ತರ ಓಂ. ಅದನ್ನು ಶ್ರೀಮದಾನಂದ ತೀರ್ಥರು ಓಂ ಅಥಾಥೋ ಬ್ರಹ್ಮ ಜಿಜ್ಞಾಸ ಎಂದು ಹೇಳಿ ಕವಾಟ ರೂಪದಲ್ಲಿ ಓಂ ಎಂಬತಕ್ಕಂಥದ್ದಾಗಿ ಅದನ್ನು ಮುಚ್ಚಿಬಿಟ್ಟಿದ್ದಾರೆ. ಅಂದರೆ ಆದಿ ಕವಾಟ, ಅಂತ್ಯ ಕವಾಟ. ಇದರರ್ಥ ಏನು? ಬ್ರಹ್ಮ ಜಿಜ್ಞಾಸ ಅಂದರೇನು ಅಂತ ಪ್ರಶ್ನೆಗೆ ಮೊಟ್ಟ ಮೊದಲಿಗೆ ಓಂಕಾರ ಹೇಳಿಬಿಟ್ಟರು. ಇದೇ ಅಂತಿಮ ಅರ್ಥವೂ ಹೌದು ಎಂಬತಕ್ಕಂಥ ನಿರ್ಧಾರ ಮಾಡೋಕ್ಕೋಸ್ಕರವಾಗಿ ಅಂತಿಮವಾಗಿ ಓಂಕಾರವನ್ನು ಸೂಚಿಸಿದ್ದಾರೆ. ಅಂದರೆ ಇಡೀ ಬ್ರಹ್ಮಸೂತ್ರದ ಒಟ್ಟು ತಾತ್ಪರ್ಯ ಓಂಕಾರವೇ ಆಗಿದೆ. ಆದ್ದರಿಂದ ಅನೇಕ ಯತಿಗಳು ಮುಂದೆ ಬಂದಂತಹ ಟೀಕಾಕಾರರು, ಟಿಪ್ಪಣಿಕಾರರು ಓಂಕಾರವನ್ನು ಬ್ರಹ್ಮಸೂತ್ರದ ಜೊತೆಯಲ್ಲೇ ಸೇರಿಸಬೇಕು, ಸೂತ್ರದ ಭಾಗವಾಗಿಯೇ ಹೇಳಬೇಕು ಎಂಬತಕ್ಕಂಥದ್ದೇ ಅನೇಕ ರೀತಿಯಲ್ಲಿ ಜಿಜ್ಞಾಸವನ್ನು ಮಾಡಿ ಮನದಟ್ಟು ಮಾಡಿಕೊಂಡಿರ್ತಾರೆ. ಏಕೆಂದರೆ ಓಂಕಾರಕ್ಕೆ ವಿಶೇಷವಾದ ಬಲವಿದೆ. ಆ ವಿಶೇಷವಾದ ಬಲ ಆದಿಯಲ್ಲೂ ನಮಗೆ ಮಂಗಳಪ್ರದ, ಅಂತ್ಯದಲ್ಲೂ ಅದು ಮಂಗಳಪ್ರದ. ಆದ್ದರಿಂದ ಸಂಪುಟಾಕಾರವಾಗಿ ಓಂಕಾರವನ್ನು ಕಡ್ಡಾಯವಾಗಿ ಹೇಳಲೇಬೇಕು ಎಂಬತಕ್ಕಂಥದ್ದನ್ನು ವಿಧಿಸಿದ್ದಾರೆ. ನೋಡಿ, ಶ್ರೀ ಪುರಂದರದಾಸರು ಸಾಧಾರಣ ಶಬ್ದದಲ್ಲಿ ಓಂಕಾರ ವಾಚ್ಯ ಅಂತ ಹೇಳಿದ್ದು ಅದು ಆದಿ ಸಂಪುಟ ಮತ್ತು ಅಂತ್ಯ ಸಂಪುಟ ಎಂದಾಗಿ ಶ್ರೀಮದಾನಂದ ತೀರ್ಥರು ಬ್ರಹ್ಮಸೂತ್ರ ಭಾಷ್ಯವನ್ನು ತೋರಿಸಿದಾಗ ವಿಸ್ತರಿಸಿ ತೋರಿಸಿದ್ದಾರೆ. ಇದರಿಂದ ನಾವು ತಿಳಿಯಬೇಕಾದ ಏನು? ಇಡೀ ಪ್ರಪಂಚದ, ಇಡೀ ವಿಶ್ವದ, ಇಡೀ ಬ್ರಹ್ಮಾಂಡದ ಆದಿ ಓಂಕಾರ, ಅಂತ್ಯ ಓಂಕಾರ. ಪ್ರತಿಯೊಬ್ಬರಿಗೂ ಇರತಕ್ಕಂಥ ಲಿಂಗ ಶರೀರ ಭಂಗವಾಗಬೇಕಾದಾಗ ಶ್ರೀ ಬ್ರಹ್ಮದೇವರು ಉಪದೇಶ ಮಾಡತಕ್ಕಂತಹ ಶಬ್ದ ಯಾವುದು? ಓಂಕಾರ. ಯಾವುದೇ ವಟು ಉಪನೀತನಾದಾಗ ಅವನಿಗೆ ಬ್ರಹ್ಮೋಪದೇಶ ಮಾಡತಕ್ಕಂಥ ಮೊಟ್ಟ ಮೊದಲನೇ ಶಬ್ದ ಯಾವುದು? ಓಂಕಾರ.
ಯಾವುದೇ ಗೃಹಸ್ಥ ಏನೇ ಕೆಲಸ ಮಾಡಬೇಕಾದರೂ ಆದೇಶವಿತ್ತತಕ್ಕಂಥ ಗುರುಗಳ ಆದೇಶ ಏನಾಗಿರುತ್ತದೆ? ಓಂಕಾರ. ಯಾವ ವಾನಪ್ರಸ್ಥಾಶ್ರಮಿಗಳಾದರೂ ಅವರು ಹೋಗಬೇಕಾದರೆ ಅನುಮತಿ ಕೇಳಬೇಕಾದಾಗ ಮೊಟ್ಟ ಮೊದಲನೇ ಶಬ್ದ ಏನಿದೆ? ಓಂಕಾರ. ಯಾವುದೇ ಯತಿಗಳು ತಮ್ಮ ಯತ್ಯಾಶ್ರಮವನ್ನು ಸ್ವೀಕಾರ ಮಾಡಲು ಗುರುಗಳಿಂದ ಉಪದೇಶವಾಗಬೇಕಾಗಿರ್ತಕ್ಕಂಥ ಶಬ್ದ ಓಂಕಾರ. ಇದೆಲ್ಲವೂ ಆದಿ ಓಂಕಾರ ತಿಳಿಯುತ್ತೆ. ಇದನ್ನೇ ಯಾವುದೇ ಜೀವನದಲ್ಲಿ ಬ್ರಹ್ಮಚಾರಿಯಾಗಲಿ, ಗೃಹಸ್ಥನಾಗಲಿ, ವಾನಪ್ರಸ್ಥನಾಗಲಿ, ಸನ್ಯಾಸಿಯಾಗಲಿ ತನ್ನ ಅಂತ್ಯಕಾಲದಲ್ಲಿ ಅತಿ ಸುಂದರವಾದ, ಅತಿ ರಮ್ಯವಾದ ಇತಿ ವೇದಾಂತ ಅರ್ಥವನ್ನೇ ಒಳಗೊಂಡಿರತಕ್ಕಂಥ ಓಂ ಎಂಬತಕ್ಕಂಥ ಶಬ್ದವನ್ನು ಉಚ್ಚರಿಸಿದರೆ ಸಾಕು, ಅದನ್ನು ಭಗವಂತನ ವಿಶೇಷ ಧ್ಯಾನವನ್ನು ಮಾಡಿದಂತೆ ಆಗತ್ತೆ. ಇಷ್ಟು ಸುಲಭವಾದ ಉಪಾಯ. ನಾವು 564 ಸೂತ್ರವನ್ನು ಗಟ್ಟು ಮಾಡಿಕೊಂಡು ಹೇಳಬೇಕಾಗಿಲ್ಲ. ಹರಿ, ನಾರಾಯಣ, ಗೋವಿಂದ, ಅಚ್ಯುತ ಎಂಬತಕ್ಕಂತಹ ಅನೇಕ ಶಬ್ದಗಳ ವರ್ಣಮಾಲೆಗಳ ಉದ್ದಕ್ಕೂ ಹೇಳಬೇಕಾಗಿಲ್ಲ. ಕೇವಲ ಒಂದೇ ಅಕ್ಷರದಲ್ಲಿ ಭಗವಂತನ ಪಾದವನ್ನು ಸೇರಿಸಿಕೊಳ್ಳತಕ್ಕಂಥ ಕೊನೆಯ ಕ್ಷಣದಲ್ಲಿ ನಾವು ಉಚ್ಚಾರ ಮಾಡಿದರೆ ಭಗವಂತ ನಿಶ್ಚಿತವಾಗಿ ಅನುಗ್ರಹಿಸುತ್ತಾನೆ ಎಂಬತಕ್ಕಂಥ ಅದನ್ನು ತೋರಿಸೋದಕ್ಕೆ 55ನೇ ಗದ್ಯದಲ್ಲಿ ಓಂಕಾರ ವಾಚ್ಯ ಎಂದು ಶ್ರೀ ಪುರಂದರದಾಸರು ನಮಗಾಗಿ ನುಡಿದು ತೋರಿಸಿದ್ದಾರೆ. ಇದನ್ನು ವಿಶೇಷಾಕಾರವಾಗಿ ಅನೇಕ ಮಹನೀಯರು ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಓಂಕಾರಶ್ಚ ಅತಶಬ್ದಶ್ಚ ತಸ್ಮಾತ್ ಪ್ರಾಥಮಿಕೋ ಕ್ರಮಾತ್ ತದ್ಹೇತುತ್ವಂ ವದಶ್ಚಾಪಿ ತೃತೀಯ ಅತ ಉದಾಹೃತಃ. ಓಂಕಾರತ ಶಬ್ದಶ್ಚ ದ್ವಾಯೇತೋ ಬ್ರಹ್ಮಣಃ ಪುರಾ ಕಂಠಂ ಭಿತ್ವಾ ವಿನಿರ್ಯಾತೋ ತಸ್ಮಾತ್ ಮಂಗಳಿಕಂ ಉಭೌ. ಓಂಕಾರ ಎಂಬತಕ್ಕಂಥದ್ದು ಅತ್ಯಂತ ಮಂಗಳಕರವಾದ ಶಬ್ದವಾಗಿದ್ದು ಎಲ್ಲ ಕಾರ್ಯದಲ್ಲಿ ಪ್ರಾಥಮಿಕವಾಗಿ ಉಚ್ಚರಿಸಬೇಕು ಮತ್ತು ಓಂಕಾರದಲ್ಲಿ ಅದನ್ನು ಸಮರ್ಪಿಸಬೇಕು. ಇದು ನಮಗೆ ಅತ್ಯಂತ ಮಂಗಳದಾಯಕವಾಗಿದೆ, ಅತ್ಯಂತ ಸುಲಭೋಪಾಯವಾಗಿದೆ.
ಭಗವಂತ ಓಂಕಾರ ಸ್ವರೂಪದಲ್ಲಿದ್ದಾರೆ. ಆದ್ದರಿಂದ ಸರ್ವವಾಗಾತ್ಮಕಂ ಅಕಾರಸ್ಯ ತತ್ಪ್ರತಿಪಾದ್ಯ ವಿಷ್ಣುವಾಚಿತ್ವ. ಯಾವುದೇ ಶಬ್ದವಿದ್ದರೂ ಅಕಾರದಿಂದ ಪ್ರಾರಂಭವಾಗಿದೆ. ಆ ಅಕಾರಕ್ಕೆ ಪ್ರತಿಪಾದ್ಯನಾಗಿರ್ತಕ್ಕಂಥದ್ದು ಭಗವಂತ. ಅಕಾರ ಅಂತ ಹೇಳಿದ್ರಿಂದ ಆ ಇಂದ ಅಕ್ಷವರೆಗೂ ಇರತಕ್ಕಂಥ ಎಲ್ಲಕ್ಕೂ ಸಹ ಭಗವಂತನೇ ವಾಚ್ಯನಾಗಿದ್ದಾನೆ. ಇದನ್ನು ಮಧ್ಯದಲ್ಲಿ ಇರತಕ್ಕಂಥ ಓಂಕಾರ ಅಕಾರವೂ ಹೌದು, ಉಕಾರವೂ ಹೌದು, ಮಕಾರವೂ ಹೌದು ಎಂದು ಹೇಳಿದಾಗ ಎಲ್ಲ ಸ್ವರ, ವ್ಯಂಜನ, ವರ್ಗೀಯ ವ್ಯಂಜನ, ಸೂಕ್ಷ್ಮ ಎಲ್ಲವೂ ಸಹ ಓಂಕಾರವಾಚಕವಾಗಿದೆ ಎಂಬತಕ್ಕಂಥ ಅತಿ ಸೂಕ್ಷ್ಮವಾದ ವಿಚಾರವನ್ನು ಅತಿ ವಿಸ್ತಾರವಾಗಿ, ಅತಿ ಸುಲಭವಾಗಿ ನಮಗೆ ತಿಳಿಸಿಕೊಟ್ಟಿರ್ತಾರೆ ಶ್ರೀ ಪುರಂದರದಾಸರು. ಇವರ ಕಾರುಣ್ಯ ನಾವು ಯಾವ ಶಬ್ದದೊಂದಲೂ ವರ್ಣಿಸಲು ಸಾಧ್ಯವಿಲ್ಲ. ಈ ಅರ್ಥವನ್ನು ನಾವು ತಿಳಿದುಕೊಂಡು ಅವರ ವಿಶೇಷವಾದ ಕಾರುಣ್ಯವನ್ನು ನೆನೆಸಿಕೊಳ್ಳುತ್ತಾ ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲನಿಗೆ ನಾವು ಶಿರಸಾವಿಸಿ ನಮಸ್ಕರಿಸಿ ಭೂಯಿಷ್ಟಾಂತೆ ರಮ ಉಕ್ತಿಂ ವಿಧೇಮ ಎಂದು ಮಾತ್ರ ಹೇಳುವುದರಿಂದ ನಾವು ಪುರಂದರದಾಸರಿಗೆ ದೀರ್ಘದಂಡವನ್ನು ಒಪ್ಪಿಸಿ ಓಂಕಾರ ಶಬ್ದ ನಮ್ಮ ಉಸಿರಾಗಿರಲಿ, ಮೊಟ್ಟ ಮೊದಲೇ ಉಸಿರು ಓಂಕಾರವಾಗಿರಲಿ, ಜೀವನದ್ದಕ್ಕೂ ಓಂಕಾರವಾಗಿರಲಿ ಮತ್ತು ಅಂತ್ಯ ಉಸಿರಿಗೂ ಓಂಕಾರವೇ ಬರಲಿ ಎಂದು ಅವರನ್ನೇ ಧ್ಯಾನಿಸಿ ಭಗವಂತ ನಮ್ಮನ್ನೆಂದು ನುಡಿಸಬೇಕು. ಇದೇ ನಿರಂತರ ಚಿಂತನೆಯಾಗುತ್ತದೆ. ಆದ್ದರಿಂದಲೇ ಶ್ರೀ ಪುರಂದರದಾಸರು ಓಂಕಾರ ವಾಚ್ಯ ಎಂದು ಅತೀ ಸುಂದರವಾಗಿ ನಮಗೆ ಅನುಗ್ರಹಿಸಿದ್ದಾರೆ. ಇಂತಹ ಗುರುಗಳಿಗೆ ಭೂಯಿಷ್ಟಾಂತೆ ನಮ ಉಕ್ತಿ ವಿಧೇಮ ಅಂತ ಹೇಳಿ ವಿನಮ್ರಿಸೋಣ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.